ಏ ಸೂಪರ್ ಆಗಿದೆ ಪಿಕ್ಚರ್, ತುಂಬ ತುಂಬ ಚೆನ್ನಾಗಿದೆ. ಯಾಕಂತಂದರೆ ಯೂತ್ಫುಲ್ ಆಗಿದೆ. ಒಂದು ಒಂದು ರೀತಿ ನಮ್ಮನ್ನೆಲ್ಲನೂ ಕಾಡುತ್ತೆ. ಒಂದೊಂದು ಕ್ಯಾರೆಕ್ಟರ್ ಕೂಡ ಸಿನಿಮಾದಲ್ಲಿ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಬ್ಬೊಬ್ರು ಕೂಡ. Vinaya, you done very well. ತುಂಬ ತುಂಬ ಚೆನ್ನಾಗಿ ಕಾಣಿಸ್ತೀಯಾ. ಆಮೇಲೆ ಹೊಸ ಹುಡುಗಿ, ನೀನು ನೀನು ಅನ್ಸೋದೇ ಇಲ್ಲ ಹೊಸ ಹುಡುಗಿ ಅಂತ ಹೇಳಿ. ಆಮೇಲೆ ಆಮೇಲೆ ಸಾಧು ಸೂಪರ್, ಸಾಧು ಕೋಕಿಲ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಗೆಳತಿ ಶ್ರುತಿ ಅಂತೂ ನಾನಂದೆ, ಅಯ್ಯೋ ಸಾಧು ನಿನ್ ಲವರ ಅಲ್ಲ, ನನಗಂತೂ ಆ- ಆ ಥಾಟೇ ಒಂದು ಜೋಕಾಗಿತ್ತದು. ತುಂಬಾ ಆ- ಆ- ಒಂಥರ ಖುಷಿ ಅಂದ್ರೆ ನಿಜವಾಗ್ಲೂ ಅವಳಿಗೆ ಅನಸಿ ಅನಸಿ ಇಟ್ಟೆ ನಾನು. ಅವನು Sadhu Kokila has done wonderful job. ಆಮೇಲೆ ಆ, ಶ್ರುತಿ, ಅವಿನಾಶ್, ಆ ಕೋರ್ಟ್ ಸೀನೇ ಇದೆಯಲ್ಲ, ವೆರಿ ಇಂಟ್ರೆಸ್ಟಿಂಗ್. ಆ ಕೋರ್ಟ್ ಸೀನ್ ವಾದ ಮಾಡೋದು ಅದೆಲ್ಲನೂ ತುಂಬ ತುಂಬ ಇಂಟ್ರೆಸ್ಟಿಂಗ್. ಅದಾದಮೇಲೆ ಇವರಂತೂ ದೊಡ್ಡ ಸರ್ಪ್ರೈಸ್ ಕ್ಯಾರೆಕ್ಟ್ರು. ಎಲ್ಲದಕ್ಕಿಂತ ಚೆನ್ನಾಗಿ ಚಂದು, ನೀನು ತುಂಬ ಚೆನ್ನಾಗಿ ಕಾಣಿಸ್ತೀಯ ಆ ಎರಡು ಗೆಟಪ್ಪಲ್ಲೂ ಕೂಡ. ಆ, ನಿನ್ನ ಆ, ನಿನ್ನ ನಿಜವಾದ ಗೆಟಪ್ಪು, ಪಾಪ ದಯವಿಟ್ಟು ಬದಲಾಯಿಸ್ಕೊತಿರ್ಗ. ಅದು ಆ ನಿ- ನಿನ್ನ ನಿಜವಾದ ಗೆಟಪ್ಪು ಮತ್ತೆ ಆ ಸಿನಿಮಾಗೋಸ್ಕರ ಗೆಟಪ್ಪು, ಅದು ಎರಡು ತುಂಬಾ ಚೆನ್ನಾಗಿ ಕಾಣಿಸ್ತೀಯ. ನನ್ನ ಯಜಮಾನರು ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ಒಂದೊಂದು ಫ್ರೇಮು ತುಂಬಾ ಚೆನ್ನಾಗಿದೆ. ಆ ಇಡೀ ಮನೆ ಫ್ಲಾಟ್ ಇವನ್ ಸ್ವಂತ ಮನೆ ಆಯ್ತಾ. ನನಗೆ ನನಗೆ ಯಾವಾಗಲೂ ಅದು ಕೇಳ್ತಿದ್ದೆ ವೇಣುಗಿಗೆ, ನಿಮ್ಗೆ ಲೈಟ್ ಕೊಟ್ಟಿದ್ರಾ, ಯೂನಿಟ್ ಕೊಟ್ಟಿದ್ರಾ ಅಂತ. ಏನು ಕೊಟ್ಟಿಲ್ವಂತ ಇವನು, ಆದ್ರೂ ತುಂಬಾ ಚೆನ್ನಾಗಿ ಕಾಣಿಸಿರೋದ್ರಿಂದ
ಟ್ವೆಂಟಿ ಫಸ್ಟ್ ಫ್ಲೋರ್ಗೆ ಯಾವ ಯೂನಿಟ್ ಹೋಗುತ್ತೆ?
ನೋಡಿ ಇವನು ಆ ಫ್ಲೋರ್ಗೆ ಲೈಟ್ ಹೋಗಲ್ವಾ? ಎಲ್ಲಾದ್ರೂ ಲೈಟ್ ಹೋಗುತ್ತೆ ಕಣೋಲು. ಆದ್ರೂ ಲೈಟ್ ಇಲ್ದೆ ಮಾಡೋ ಕ್ಯಾಮ್ರಾಮನ್ ಬಹಳ ಕಷ್ಟ.
ಅದ್ಭುತ, ಅದ್ಭುತ.
ಹ್ಮ್ ಅದರಿಂದ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಫ್ರೇಮು ಸೂಪರ್ ಆಗಿದೆ. ಆಮೇಲೆ ಪಿಕ್ಚರ್ ಯಾವಾಗಲೂ ಸಬ್ಜೆಕ್ಟ್ ಚೆನ್ನಾಗಿದ್ರೆ ಇಡೀ ಟೀಮೇ ಗೆಲ್ಲುತ್ತೆ ಅನ್ನೋದಕ್ಕೆ FLIRT is the example. Definitely ನೀವು ಸಿನಿಮಾ ನೋಡಬೇಕು. I think ಯೂತ್ಫುಲ್ಗೆ ತುಂಬ ತುಂಬ ಖುಷಿ ಅನ್ಸುತ್ತೆ. ಯಾಕಂದ್ರೆ ಏನು ನಡೀತಿದೆ ಏನು ನಡೀತಿದೆ ಅನ್ನೋವಾಗ ಇನ್ನೇನೋ ನಡೀತಾ ಇರುತ್ತೆ ಅಲ್ಲಿ. ಅದು ತುಂಬ ತುಂಬ ಚೆನ್ನಾಗಿದೆ. ಚಂದು, ಫಸ್ಟ್ ಸಿನಿಮಾ ನಿನ್ನ ಡೈರೆಕ್ಷನಲ್ಲಿ ಬಂದಿರೋದು, ಅದು ನೀನೇ ಆ್ಯಕ್ಟ್ ಮಾಡಿರೋದು ಬಹುಶಃ. ಆ, ಆಮೇಲೆ ಇನ್ನೊಂದು ಹೇಳ್ಬೇಕ್ರಿ, ಸುದೀಪ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. ಅವನ ಸಾಂಗ್ ಎಷ್ಟು ಚೆನ್ನಾಗಿ ಹಾಡಿದಾನೆ ಅಂತಂದ್ರೆ, ದೀಪು and ನಿನ್ ದೊಡ್ಡ ಶಕ್ತಿ ಈ ಸಿನಿಮಾಗೆ.
Thank you for choosing C V R INOX.
ಸೋತೆ, ಇವ್ರು ಸಿನಿಮಾ ಗೆದ್ರು ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಚಂದು ಇಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡ್ತಾರೆ ಅಂತಾನೆ ನನಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಾವು ಚಂದು ಈ ಸಿನಿಮಾ ಬಂದು ನನಗೆ ಆ್ಯಕ್ಟ್ ಮಾಡಿ ಅಂತ ಕೇಳಿದಾಗ ಕೋರ್ಟ್ ಸೀನ್ಗಳು ಹೇಳ್ತಾ ಇದ್ರಲ್ಲ, ಇವತ್ತು ನೀವೆಷ್ಟು ನಗ್ತಾ ಇದ್ದೀರೋ ಅದಕ್ಕಿಂತ ಜಾಸ್ತಿ ಚಂದುನೇ ನಗ್ತಾ ಇದ್ರು. ನಾನು ಹೇಳ್ದೆ, ಅಪ್ಪ ಎಲ್ಲ ಓಕೆ, ಒಂದೇ ಒಂದು ಡೈಲಾಗು ನನಗೋಸ್ಕರ ಒಂಚೂರು ಚೇಂಜ್ ಮಾಡೋ ಅಂದೆ. ಅವ್ನು ಕಾಂಪ್ರಮೈಸೇ ಆಗಲಿಲ್ಲ. ಬಹುಶಃ ಆ ಡೈಲಾಗಿಗೆ ಜಾಸ್ತಿ ನಗ್ತಾ ಇರೋದು ಜನ.
ಈ ಮರ್ದೋಗಿರೋ ಸೀರೆ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆರ್ಟಿಸ್ಟ್ಗಳೆಲ್ಲ ತುಂಬ ಚೆನ್ನಾಗಿ, ಗಿರಿ ಅವರು ತುಂಬ ಸರ್ಪ್ರೈಸಿಂಗ್ಲಿ ತುಂಬ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಗಿರಿ ತುಂಬ ಚೆನ್ನಾಗಿದೆ. ಅವರು ಸರ್ ಫ್ರೇಮಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣ್ತೀರಾ, ಹೀರೋಯಿನ್ ತುಂಬ ಮುದ್ದಾಗಿದ್ದಾರೆ, ಎಲ್ಲಾದರೂ ಚೆನ್ನಾಗಿ ಬಳಸ್ಕೊಂಡಿದ್ದೀರಾ. ವೆರಿ ಸರ್ಪ್ರೈಸಿಂಗ್ಲಿ ಸ್ಕ್ರೀನ್ ಪ್ಲೇ ಅಂತೂ ಸೆಕೆಂಡ್ ಹಾಫ್ ನೀವು ನಂಬಕ್ಕೆ ಆಗಲ್ಲ. ಸಮ್ಟೈಮ್ಸ್ ನಾವೇ ಸ್ವಲ್ಪ ಆ ಕಡೆ ಈ ಕಡೆ ಏನಾದ್ರು ನೀವು ಗಮನ ಹರಿಸೋದು ಬಿಟ್ಬಿಟ್ರೆ ನಿಮಗೆ ಸಿನಿಮಾ ಏನು ಅಂತಾನೆ ಗೊತ್ತಾಗಲ್ಲ. ಅಷ್ಟು ಸ್ಕ್ರೀನ್ ಪ್ಲೇನಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. It was very engaging, very engaging, interesting. ಸಿಕ್ಕಾಪಟ್ಟೆ ಚೆನ್ನಾಗಿತ್ತಪ್ಪ. All the very best, all the best, all the very best. ಏನು ವಾದ ಮಾಡೋದೇ ಇಲ್ಲ ನಾವು. I rest my case, I rest my ಅದೇ ಐ.
ರಿತಿಕ್ನಲ್ಲಿ ರೀ ಇರಲ್ಲ, ಅದು ಒಂದು ಡೈಲಾಗ್ ನೋಡಿದ್ರಲ್ಲ, ಆ್ಯಕ್ಚುಲಿ ಕರ್ನಾಟಕದ ರಿತಿಕ್ ರೋಷನ್ ಅಂತ ಇವರು ಫೇಮಸ್ ಆಗ್ತಾ ಇದ್ದಾರೆ.
ಇರಲ್ಲ ಬರೀ.
ಬಟ್ ಆ್ಯಕ್ಚುಲಿ ಈ ಸಿನಿಮಾಗೆ ಫಸ್ಟ್ ಪೇಜಿಂದ ಲಾಸ್ಟ್ ಪೇಜ್ವರೆಗೂ ತುಂಬ ಕೆಲಸ ಮಾಡಿದ್ದಾರೆ. ಆ್ಯಂಡ್ ನೀವು ನೋಡ್ದಂಗೆ
ಯಾವ ಪೇಜ್? ಏ ಬ್ರೋ, ನಾನು ಅವ್ರ ಕೈ ಕೊಡ್ತಿರ್ಲಿಲ್ಲ, ಹಿಂಗ್ ಮುಂದೆ ಇಟ್ಕೊಂಡೆ ಅವರೇ ಇಸ್ಕೊಂಡ್ಬಿಟ್ರು.
ಸೊ ನೀವು ನೋಡ್ದಂಗೆ ಎಲ್ಲರೂ ಎಂಜಾಯ್ ಮಾಡಿ ಮಾಡ್ತಾರೆ. ಇದನ್ನ ಎಲ್ಲರಿಗೂ ತಲುಪಿಸೋದು ನಮ್ಮ ಜವಾಬ್ದಾರಿ. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ಎಲ್ಲರ ಜೊತೆನೂ ಬೆರೆತು ನಗ್ದಾಗ ಅದು ಸುಖನೇ ಬೇರೆ. Thank you.
ಇಷ್ಟಪಟ್ಟಿರೋದು ಬರವಣಿಗೆಗೆನೆ. ಎಲ್ಲಿ ಯಾವ ಶಾಟ್ ಹಾಕಿದ್ರೆ ಎಲ್ಲಿ ಮಿಸ್ ಆಗುತ್ತೆ, ಯಾವ್ಯಾವ ನೆನಪಿಗೆ ಯಾವ್ಯಾವ ಶಾಟ್ ಬರಬೇಕು, ಯಾವ್ಯಾವ ರಿಯಾಕ್ಷನ್ ಬರಬೇಕು. ಟ್ರಸ್ಟ್ ಮೀ, ಇದು ಎಕ್ಸ್ಟ್ರೀಮ್ಲಿ ಡಿಫಿಕಲ್ಟ್ ಸ್ಕ್ರೀನ್ ಪ್ಲೇ. ಆಕ್ಚುಲಿ ನೋಡಕ್ ತುಂಬಾ ಸ್ಮೂತ್ ಆಗುತ್ತೆ. ಆ ಸ್ಮೂತ್ನೆಸ್ ತರಕ್ಕೆ ಪೇಪರ್ ವರ್ಕ್ ತುಂಬಾ ಕಷ್ಟ ಇದೆ. ತುಂಬಾ ಕಷ್ಟಪಟ್ಟಿರೋದು ಸ್ಕ್ರೀನ್ ಪ್ಲೇ, ಮತ್ತೆ ತುಂಬಾ ಎಂಜಾಯ್ ಮಾಡಿರೋದು ಸ್ಕ್ರೀನ್ ಪ್ಲೇ.
ನೆಕ್ಸ್ಟ್ ಲೆವೆಲ್.
ನನಗೆ ಆ ಆ ವಿಜುವಲ್ ಸೌಂಡು, ಆ ಟ್ವಿಸ್ಟ್ಗಳಿಗೆ, ಆ ಜೋಕ್ಸ್ಗಳಿಗೆ ನಗ್ಬೇಕಾದ್ರೆ, ಆ ಟ್ವಿಸ್ಟ್ಗಳಿಗೆ ಎಕ್ಸೈಟ್ ಆಗ್ಬೇಕಾದ್ರೆ, ನಾನು ಸೆಕೆಂಡ್ ಹಾಫ್ ಕೋರ್ಟ್ ಸೀನ್ ಬಂದಾಗ ಮತ್ತೆ ನೋಡ್ತಾ ಇದ್ದೆ ಜನನ ಹಿಂಗ್ ನೋಡ್ತಾ ಇದ್ದೆ, ಫುಲ್ ಎಲ್ಲ ಒಂದೇ ಎಕ್ಸ್ಪ್ರೆಷನ್. ಆ ಪ್ರಿಯ ಅವ್ರಿಗೆ ಹೇಳ್ತಾ ಇದ್ದೆ, ನೋಡಿ ನೋಡಿ ನೋಡು ನೋಡಿ ಬ್ರದರ್ ಹೆಂಗಿದೆ ಅಂತ. ಹಿಂಗ್ ಹೊಡೆದ್ಬಿಟ್ಟಿದ್ದಾರೆ ಜನ.
ಇಲ್ಲ ಇಲ್ಲ, ನಿಜವಾಗ್ಲೂ ಇದು ಎಕ್ಸ್ಪೆರಿಮೆಂಟ್ ಎಂಟರ್ಟೈನ್ಮೆಂಟ್ ಸಿನಿಮಾ. ಆಮೇಲೆ ನಿಜವಾಗ್ಲೂ ಹೇಳ್ತೀನಿ, thanks to Sudeep ಅವರ ಎಡಿಟಿಂಗಿಗೆ. ಆಮೇಲೆ he looks amazing. ಅವ್ರ ಹಾಡು ಸಖತ್ತಾಗಿ ಹಾಡಿದ್ದಾರೆ. ಅಂಡ್ thanks to him. ಅಂದ್ರೆ ಅವರೊಂದು ಒಂದು ಈ ಸಿನಿಮಾನ, ಇಡೀ ಸಿನಿಮಾ ಒಂಥರ ಆ, ಹಿಂಗೆ ಒಂದು ಪಿಲ್ಲರ್ ತರ ಎದ್ದು ನಿಂತ್ಕೊಂಡಿದ್ದಾರೆ.
Backbone backbone of the movie.
Is not backbone, is also front bone, is heart of the film.
ಮೂಳೆ
ಅವ್ರ ಹಾರ್ಟ್, ಮೂಳೆ ಇಲ್ದಿರೋ ಪಾರ್ಟ್ ಅಂದ್ರೆ ಅದು ಹಾರ್ಟ್.
ಆಲ್ಟೋ.